ಆತ್ಮೀಯ ಗೆಳತಿಯರೇ, ಇದೊಂದು ಹಳೆಯ ಜಾನಪದ ಹಾಡು, ನನ್ನ ರಚನೆಯಲ್ಲ, ಆಕಳ ಪದ. ಏಳುತ್ತಲೇ ಎದ್ದ ನಾನು ದಂದಾಗ ಆಕಳ ಕೂಡಿಸಿ ಬಂದ, ಹೊತ್ತಾಯ್ತು ಕತ್ತಲಾಯ್ತು ಕರ ಬಿಡ ವೇಳೆಯಾಯ್ತು, ಆಕಳೆಲ್ಯಾದೋ ಗೊಲ ನಮ್ಮ ಆಕಳೆಲ್ಯಾದೋ, ಆಕಳೆಲ್ಯಾದೋ ಗೊಲ ನಮ್ಮ ಆಕಳೆಲ್ಯಾದೋ. ಸುರಳಿಗೂಡಿನ ಆಕಳ ನಮದು, ಸಣ್ಣ ಕೋಡಿನ ಆಕಳ ನಮದು, ಸುರಳಿಗೋಡಿನ ಆಕಳ ನಮದು, ಸಣ್ಣ ಕೋಡಿನ ಆಕಳ ನಮದು. ಬಣ್ಣ ಬೆಳ್ಳಗೆ ಕಣ್ಣು ಕಪ್ಪಗೆ ಭೂಮಿಗೆ ಬಾಲ ಬಡಿಯುತ್ತಿತ್ತ, ಆಕಳೆಲ್ಯಾದೋ ಗೊಲ ನಮ್ಮ ಆಕಳೆಲ್ಯಾದೋ, ಆಕಳೆಲ್ಯಾದೋ ಗೊಲ ನಮ್ಮ ಆಕಳೆಲ್ಯಾದೋ. ಹಳ್ಳದಡಿಯಲಿ ಮೇಯುತ್ತಿತ್ತು, ಕಳ್ಳಿ ಸಾಲಿನಲ್ಲಿ ಕೂಡುತ್ತಿತ್ತು, ಹಳ್ಳದಡಿಯಲಿ ಮೇಯುತ್ತಿತ್ತು, ಕಳ್ಳಿ ಸಾಲಿನಲ್ಲಿ ಕೂಡುತ್ತಿತ್ತು. ಕರುವಿನ ಹಂಬಲ ಆಗಿ ಆಗಿ ಹೊರಳಿ ಹೊರಳಿ ಮನೆಗೆ ಬರುತ್ತಿತ್ತು, ಆಕಳೆಲ್ಯಾದೋ ಗೊಲ ನಮ್ಮ ಆಕಳೆಲ್ಯಾದೋ, ಆಕಳೆಲ್ಯಾದೋ ಗೊಲ ನಮ್ಮ ಆಕಳೆಲ್ಯಾದೋ. ಎಂಟ ಎಂಟ ದಿನದ ರೊಕ್ಕ ಲೆಕ್ಕ ಮಾಡಿ ತಗೋತಿದ್ದೆ, ಎಂಟ ಎಂಟ ದಿನದ ರೊಕ್ಕ ಲೆಕ್ಕ ಮಾಡಿ ತಗೋತಿದ್ದೆ. ಗಂಟುಗಳ ಗೌಳೇರಣ್ಣ ನೆಂಟರ ಬಾಗಿಲಿ ಕಟ್ಟೆ ಬಂದಿ, ಆಕಳೆಲ್ಯಾದೋ ಗೊಲ ನಮ್ ಆಕಳೆಲ್ಯಾದೋ, ಆಕಳೆಲ್ಯಾದೋ ಗೊಲ ನಮ್ಮ ಆಕಳೆಲ್ಯಾದೋ. ಹರಿಯಾನೆಂಬ ಹರವೆಯನ್ನಿಟ್ಟು ರುದ್ರನೆಂಬ ರೇವಿಗೆ ತರಿಸಿ, ಹರಿಯಾನೆಂಬ ಹರವೆಯನ್ನಿಟ್ಟು ರುದ್ರನೆಂಬ ರೇವಿಗೆ ತರಿಸಿ, ಸರಬುರು ಸರಬುರು ಮಜ್ಜಿಗೆ ಮಾಡಿ ವೆಂಕಟರಮಣಗೆ ದೀವಿಗೆ ಮುಡಿಸಿ, ಆಕಳೆ ಬರಲು ಗೊಲನಂ ಆಕಳೆ ಬರಲು, ಆಕಳೆ ಬರಲೋ ಗೊಲ ನಮ್ಮ ಆಕಳೆ ಬರಲು, ಆಕಳೆ ಬರಲು, ಆಕಳೆ ಬರಲು. ಧನ್ಯವಾದಗಳು.